ಗಟ್ಟೆ ನೋಡಿ, ನೋಡಿ, ಕಸವನ್ನ ಯಾವ ರೀತಿ ತಂದು ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ನೋಡಿ.
ಇವತ್ತು ನಾವು ಬರಲ್ಲ ಇಲ್ಲಿ ರೂಟು.
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಕೆ.ಆರ್. ನಗರಕ್ಕೆ ಒಂದು ತುರ್ತಾಗಿ ಒಂದು ಕಾರ್ಯಕ್ರಮಕ್ಕೆ ಹೋಯ್ತಾ ಇದ್ವಿ. ಹೋಯ್ತಾ ಇದ್ದಂಥ ಸಂದರ್ಭದಲ್ಲಿ ಕಸ ಹಾಕೋದನ್ನ ನೋಡಿ ಮನಸ್ಸು ತಡಿಲಾರ್ದೆ ಇಂಥ ಪ್ರಶಾಂತವಾಗಿರ್ತಕ್ಕಂಥ ಕೆರೆಗೆ ಕಸ ತಂದು ಹಾಕಿ ಈ ರೀತಿ ಗಬ್ನಾತ ಎಲ್ಲ ಈ ರೀತಿ ನಾಟ ಹಿಡಿಸ್ತಾರೆ ನೋಡಿ. ಗಾಡಿ ನಂಬರ್ ಇದು. ಈ ಕೂಡಲೇ ಗಾಡಿನ ಸೀಜ್ ಮಾಡಬೇಕು. ಇವ್ರಿಗೆ ದಂಡ ವಿಧಿಸಬೇಕು. ಯಾವುದೇ ಕಾರಣಕ್ಕೂ ಈ ಗಾಡಿನ ಬಿಡಬಾರ್ದು. ಇದು ಎಲ್ಲೆಲ್ಲಿಂದ ಬರ್ತಾ ಇದೆ ಕಸ, ಅವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ. ಇಲ್ಲಿ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಎಷ್ಟೊಂದು ಆಟೋದಲ್ಲಿ ತುಂಬ್ಕೊಂಡಿದ್ದಾರೆ. ಇವ್ರ ಮನೆ ಹಾಳಾಗ, ಇವ್ರ ಮನೆ ಎಕ್ಕುಟ್ಟೋಗೋರು, ಮನೆ ದೀಪ ತುಂಬೋಗೋರು, ಪರಿಸರನ ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಆರಕ್ಷಕರೇ ಇಲ್ಲಿ ನೋಡಿ. ನೋಡಿ, ಇಷ್ಟು ಕಸ ಈ ಕೆರೆಗೆ ಹಾಕಕ್ಕೆ ಬಂದಿದ್ರು ಪುಣ್ಯಾತ್ಮರು. ನೋಡಿ, ನೋಡಿ, ದಯಮಾಡಿ ಆ ಡ್ರಮ್ ನೋಡಿದ್ರೆ ಅಸಹ್ಯ, ಎಷ್ಟು ಅಸಹ್ಯ ಆಗಿದೆ ನೋಡಿ. ಇವೆಲ್ಲ ತಂದು ಇಲ್ಲಿ ಬೊಗ್ಸಕ್ಕೆ ಬಂದಾರಲ್ಲ ನೋಡಿ, ವಾಹನದ ಸಂಖ್ಯೆ ನೋಡಿ. ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಸಾಗರಕಟ್ಟೆ ಹೊಳೆ ಕೆ.ಆರ್. ನಗರದ್ದು KRS ಡ್ಯಾಮ್ಗೆ ಸಂಬಂಧಪಟ್ಟಿದ್ದು. ನಾವು ಕೆ.ಆರ್. ನಗರಕ್ಕೆ ಹೋಗ್ತಿರೋದಂಥ ಸಂದರ್ಭದಲ್ಲಿ ಇದನ್ನು ಚೆಲ್ಲೋದು ನೋಡಿ ಮನಸ್ಸು ಭಾಳ ನೋವಾಯಿತು. ಒಂದು ಕಡೆಯಿಂದ ಹಾಕಕ್ಕೆ ಶುರು ಮಾಡಿದರು. ಇದು ಹಾಕೋದು ನೋಡಿ ಮನಸ್ಸು ತಡಿಲಾರ್ದೇ ಸಂಬಂಧಪಟ್ಟಂಥ 112ಗೆ ಕರೆ ಮಾಡಿ ಆರಕ್ಷಕರು ಬಂದಿದ್ದಾರೆ. ಸ್ಥಳೀಯ ನಿವಾಸಿಗಳೆಲ್ಲ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ನೋಡಿ, ನೀವೇ ನೋಡಿ, ಇದನ್ನೆಲ್ಲ ತಂದು ಇಲ್ಲಿಗೆ ಹಾಕ್ತಾ ಇದ್ದಾರಲ್ಲ, ಇವ್ರ ಮನೆ ಹಾಳಾಗೋರು, ಮನೆ ಎಕ್ಕುಟ್ಟೋಗೋರು, ಮನೆ ದೀಪ ತುಂಬೋಗೋರ್ಗೆ ನಾವು ಯಾವ ರೀತಿ ನಾವು ಇವ್ರಿಗೆ ಶಿಕ್ಷೆ ಆಗಬೇಕು ಗೊತ್ತಾಗಲ್ಲ. ದಯಮಾಡಿ ಆರಕ್ಷಕರಿಗೆ ಹೇಳ್ತಾ ಇದೀವಿ, ಇದು ದೊಡ್ಡ ಮಟ್ಟದಲ್ಲಿ ಯಾವ ಮೈಸೂರಿನಲ್ಲಿ ಎಷ್ಟು ಹೋಟ್ಲ್ಗಳಿದೆ, ಯಾವ್ಯಾವ ಹೋಟ್ಲ್ಗಳಿಂದ ಇವರು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಎಲ್ಲ ಹೋಟ್ಲವ್ರ ಮೇಲೆ ಕಾನೂನಾತ್ಮಕವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಡಿ.ಕೆ. ಶಿವಕುಮಾರ್ ಅವರೇ, ಬಿಗ್ ಬಾಸ್ ಅಲ್ಲ ನಮಗೆ ಬೇಕಾಗಿರೋದು, ಈ ಕೆರೆ ನಮಗೆ ಬೇಕಾಗಿರೋದು. ಬಿಗ್ ಬಾಸ್ ಅಲ್ಲ, ನಮ್ಮ ಕಾರ್ಯಕ್ರಮ ಅಲ್ಲ, ಈ ನಾಡಿನ ಜನಕ್ಕೆ ಬೇಕಾಗಿರೋದು. ಈ ಕೆರೆ ನೀರು ಕುಡಿಯೋಕೆ ಜನಗಳಿಗೆ ಬೇಕಾಗಿರೋದು. ಈ ಕೂಡಲೇ ಇದು ದೊಡ್ಡ ಮಟ್ಟದಲ್ಲಿ ಇವ್ರು ಸಂರಕ್ಷಣೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಮನೆಗಳು ಹಾಳಾಗೋಗ್ತವೆ ಅಂತ ಹೇಳ್ತಾ, ಈಗಲೇ ಆರಕ್ಷಕರು ಬಂದಿದ್ದಾರೆ. ಅವ್ರಿಗೆ ನಾವು ಕೂಲಂಕುಷವಾಗಿ ವಿವರಣೆ ಮಾಡಿ ತಿಳಿಸಿದ್ವಿ. ಕಾನೂನಾತ್ಮಕವಾಗಿ ಅವ್ರ ಮೇಲೆ ದೂರು ದಾಖಲಿಸಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಗ್ರಹಿಸುವುದ್ರ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರಿಗೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ KR ನಗರಕ್ಕೆ ಒಂದು ತುರ್ತಾಗಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು, ಹೋಗ್ತಾ ಇದ್ವಿ. ಹೊಸಕೋಟೆ ಸಾಗರಕಟ್ಟೆ ಕೆರೆ ಇದು ನೋಡಿ, ಈ ರೀತಿ ಕಚರ ನೋಡಿ, ಎಲ್ಲ ಆಸ್ಪತ್ರೆಗೆ ಸಂಬಂಧಪಟ್ಟದ್ದು, ಹೋಟ್ಲ್ಗಳಿಗೆ ಸಂಬಂಧಪಟ್ಟದ್ದು ಎಲ್ಲ ಈ ರೀತಿ ಕಸವನ್ನ ತಂದು ಇಲ್ಲಿ ಹಾಕ್ತಾ ಇದ್ರು. ಇದು ನೋಡಿ ಮನಸ್ಸು ತಡಿಲಿಲ್ಲ, ನೋವಾಗ್ತಾ ಇದೆ. ಇಂಥ ಪವಿತ್ರವಾದಂಥ ಕೆರೆಗೆ, ಇಂಥ ಪವಿತ್ರವಾದಂಥ ನದಿಗೆ ಈ ರೀತಿ ಕಸವನ್ನ ತಂದು ಹಾಕೋದು ಅಕ್ಷಮ್ಯ ಅಪರಾಧ. ಇದು ಯಾರ್ಯಾರು ಹೋಟ್ಲ್ಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಕ್ಲಿನಿಕ್ಗಳಾಗಿರ್ಬೋದು, ಇದು ಎಲ್ಲೆಲ್ಲಿಂದ ಬಂದಿದೆ, ಇದೆಲ್ಲ ದೊಡ್ಡ ಮಟ್ಟದಲ್ಲಿ ಪರಿಶೀಲನೆ ಮಾಡಿ ಅವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ದಂಡ ವಿಧಿಸಬೇಕು, ಅವ್ರಿಗೆ ಕಾನೂನು ವ್ಯಾಪ್ತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ನೋಡಿ, ಇಂಥ ಸಂದರ್ಭದಲ್ಲಿ ಇಂಥ ಪವಿತ್ರವಾದಂಥ ಕೆರೆಗೆ ಈ ರೀತಿ ಆಡುವಾಗಲೇ ಈ ರೀತಿ ಕಸವನ್ನ ತಂದು ಹಾಕ್ತಾ ಇದ್ದಾರೆ ಅಂದ್ರೆ ಇದು ಎಂತ ದುರಂತ. ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ. ಕಸವನ್ನ ತಂದು ನೀರಿಗೆ ಹಾಕಿ ಪರಿಸರ ಮಾಲಿನ್ಯ ಹಾಳು ಮಾಡುವಂತ ಇಂಥ ನೀಚರಿಗೆ, ನೀಚರಿಗೆ ಬೇಕೇ ಬೇಕು, ಬೇಕೇ ಬೇಕು, ನಮಸ್ಕಾರ, ಧನ್ಯವಾದಗಳು.
ಧಿಕ್ಕಾರ, ಧಿಕ್ಕಾರ, ನ್ಯಾಯ ಬೇಕು, ನ್ಯಾಯ ಬೇಕು. ಮಾಡಿ
ಮಾಡಿ ಚಿನ್ನ, ಇಟ್ಕೊ ಚಿನ್ನ, ವಿಡಿಯೋ ಮಾಡಿ ಚಿನ್ನ. ಮಾಡಿ. ಇದು ಯಾರ್ಯಾರು ಎಷ್ಟು ಹೋಟ್ಲ್ಗಳು ಬರ್ತಾ ಇದೆ, ದಯಮಾಡಿ ನಮ್ ತಡೆಯಕ್ಕಾಗ್ಲಿಲ್ಲ, ಒಂದು ಎಮರ್ಜೆನ್ಸಿ ಹೋಗ್ತಾ ಇದೆ, ತಗೊಂಡೋಗಿ. ನಾನು ಬರ್ತೀನಿ ಸರ್, KR ನಗರದಲ್ಲಿ ಒಂದು ಸಮಸ್ಯೆ ಆಗಿದೆ, ಅದು ಮುಗಿಸ್ತಾ ಬರ್ತೀನಿ. ಎಲ್ಲಿರೋ ಎತ್ಕೊಂಡವನೆ ನೋಡಿ ಸರ್. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ತುರ್ತಾಗಿ KR ನಗರಕ್ಕೆ ಹೋಗುವಂತ ಸಂದರ್ಭದಲ್ಲಿ ಹೊಸಳ್ಳಿ ಮತ್ತೆ KR ನಗರಕ್ಕೆ
ಅದನ್ನ ಅಲ್ಲಿ ಫಿಲ್ಟರ್ ಮಾಡ್ಕೊಂಡು ಬೆಂಕಿ ಇಲ್ಲಿ ಹಾಕೋದು ಅದನ್ನ ಎತ್ಕೊಂಡು ಅಷ್ಟೆಲ್ಲ ಹಾಕೋದಿಲ್ಲ ನಾನು.
ಅದು ಗೊತ್ತು, ಅದು ಅದ್ರ ಮೇನ್ ಕವರ್ ಬರಲ್ಲ ಅದು.
Sagarakatte dam, KRS back water ನೋಡಿ, ಇಷ್ಟೊಂದು ಕಸವನ್ನ ಸುಮಾರು ಮೈಸೂರಲ್ಲಿ ಫುಟ್ಪಾತ್ ಹೋಟ್ಲ್ಗಳು,
ಒಳಗೆ ಏನಕ್ಕೆ ಎಸ್ತ ನೀನು? ನಾನೇ ಹಾಕಿ.
ನೀವು
ರೆಸಾರ್ಟ್ಗಳು, ಡಾಬಾಗಳಿಂದ ತರುವಂತ ಕಸವನ್ನ ಈ ಶ್ಯಾಮು ಅನ್ನೋ ಒಂದು ನೋಡಿ ಈ ಹುಡುಗ ಅದನ್ನ ಒಂದೊಂದಾಗಿ ತೆಗೆದು ತೆಗೆದು ಒಳಗಡೆ ಹಾಕ್ತಾ ಇದ್ದ.
ಗಾಡಿ ಯಾರು
ನಾವು ತುರ್ತಾಗಿ KR ನಗರಕ್ಕೆ ಹೋಗುವಂತ ಸಂದರ್ಭದಲ್ಲಿ ನೋಡಿ ಮನ್ಸು ತಡೆಯಕ್ ಆಗ್ಲಿಲ್ಲ. ಇಂಥ ಪವಿತ್ರವಾದಂತ ಗಂಗೆಯನ್ನ ಅಪವಿತ್ರ ಮಾಡಕ್ ಹೊರಟಿರ್ತಕ್ಕಂಥ ಅವಿವೇಕಿಗಳಿಗೆ ತಕ್ಕ ಶಾಸ್ತಿ ಆಗ್ಬೇಕು. ಈ ಒಂದು ಆಟೋದಲ್ಲಿ ಎಷ್ಟು ಹೋಟ್ಲ್ಗಳ ಕಸ ಇದೆ, ಎಷ್ಟು ಹೋಟ್ಲ್ಗಳ ಗಲೀಜಿದೆ, ಎಷ್ಟು ಹೋಟ್ಲ್ಗಳ ಅಷ್ಟೊಂದು ಕೊಳಕು ನಾರ್ತಾ ಇರ್ತಕ್ಕಂಥ ಕಸ ಇದೆ, ಇದನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಇದು ಕಾನೂನು ಕ್ರಮ ಕೈಗೊಳ್ಬೇಕು. ನಾವು 112ಗೆ ಕರೆ ಮಾಡಿ 112 ಇಂದ KR ನಗರಕ್ಕೆ ಸಂಬಂಧಪಟ್ಟಂತ ಆರಕ್ಷಕರು ಬಂದಿದ್ದಾರೆ. ಈ ಸರದಿ ಆ ಡ್ಯಾಮಿಂದ ಆಚೆಗೆ KR ನಗರ, ಈಚೆಗೆ ಇಲವಾಲ ಪೊಲೀಸ್ ಸ್ಟೇಷನ್ ಬರುತ್ತೆ ಅಂತ ನಮ್ಮ ಆರಕ್ಷಕರು ಹೇಳಿದ್ರು. ಅದಕ್ಕೋಸ್ಕರ ಈಗ ಇಲವಾಲ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಇಲವಾಲ ಪೊಲೀಸ್ನವ್ರು ಬರ್ತಾ ಇದ್ದಾರೆ. ನಾವು ಇಲವಾಲ ಪೊಲೀಸ್ನವ್ರಿಗೆ ಯಾರು ಅಂತ ಮಾಹಿತಿಯನ್ನು ಕೊಟ್ಟು ಈ ವ್ಯಕ್ತಿಯನ್ನ ಅವ್ರಿಗೆ ಒಪ್ಪಿಸಿ ನಾವು KR ನಗರಕ್ಕೆ ತುರ್ತಾಗಿ ಹೋಗ್ಬೇಕಾಗಿರೋದ್ರಿಂದ ಹೊರಡ್ತೇವೆ. ಕಾನೂನು ಕ್ರಮ ಕೈಗೊಳ್ಬೇಕು. ಎಷ್ಟು ಹೋಟ್ಲ್ಗಳ ಕಸ ಇಲ್ಲಿ ಬರ್ತಾ ಇದೆ, ಇದನ್ನ ಆ ಹೋಟ್ಲ್ಗಳವ್ರ ಮೇಲೆಲ್ಲ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಮೈಸೂರಿನ KRS ನೀರು ಕುಡಿಯೋ ಎಲ್ಲ ನೀರು ಕುಡಿಯುವಂತ ಎಲ್ಲ ನನ್ನ ಮತದಾರ ಬಂಧುಗಳ ಪರವಾಗಿ, ಆರಕ್ಷಕರ ಪರವಾಗಿ ನಾವು ಇದನ್ನ ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಈಗ ಇಲ್ವಾಲ ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಅವರ ಸರದಿಗೆ ನಾವು ಒಪ್ಪಿಸಿ ಹೊರಡ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ಎಷ್ಟು ಏನ ಅಲ್ಲಿರೋ ಪ್ರಾಣಿಗಳಿಗೆ.